ಹೋಳಿಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾ.
ಎಲ್ಲಾರು ಹೆಣ್ಮಕ್ಳಾಗ ನಾ ಅವರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗ.
ಹಾಂ
ಹಾ ಹಾ ಇಂತ ಇದನ್ನ ಮುತ್ತೈದೆಯರ ಐದ್ ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಹಾಂ ಐದು ಮಂದಿ ಮುತ್ತೈದೆಯರ್ನ ಅಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಐದು ಮಂದಿ ಮುತ್ತೈದೆಯರನ್ನ ಪೂಜೆ.
ಹಾ. ಸಿದ್ದರಾಮಯ್ಯ ಈ ದೆ- ರಾಜ್ಯಕ್ಕ ಒಳ್ಳೇದ್ ಮಾಡ್ಲಿ ಅಂತೇಳಿ ಬಯಸಾತಿದಿ.
ಹಾಂ, ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿಕ್ಕ ಮಾಡೇನಿ.
ಹಾ ಹಾ ಹಾ
ಮತ್ತು ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾ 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 ಆಯ್ತು. ಈಗ ಎಷ್ಟ್ ಕಂತ್ ಬಂದವ ನಿಂಗ?
ನಂಗೆ ಹತ್ತು ಕಂತ ಬಂದ.
ಹತ್ತು ಕಂತ್ ಬಂದವ. ಎಲ್ಲಾರು ಬಂಗಾರ ಟ್ರೇಜರಿ ಇದ್ ಮಾಡ್ರ, ನೀ ಹೋಳಿಗೆ ಮಾಡಿ ಸತಿ ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಏನ್ ಮಾಡೋದ್ರಿ?
ಯ- ಎಲ್ಲಾರು ತನ್ನ ಸ್ವಾರ್ಥಕ್ಕ.
ಜಗತ್ ಜಗತ್ತ ಜಗತ್ತನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾ
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟಿ ಭಕ್ತರಿಗೆ ಊಟ ಹಾಕಿನ್ರಿ.
ಐದು ಜನ ಹೇಳ.
ಹಾ ಹಾ ಅದ ಅನ್ನ ಎಲ್ಲಾ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರ ನೀವು ಎಲ್ಲಾ ಇದನ್ ಮಾಡಿರಿ. ಹಾ, ನಿನ್ ಹೆಸರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾ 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 ಅಯ್ಯ, ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾ, ನೀನು ಇದಕ್ಕ ಕೊಟ್ಟಿದಿ ರೊಕ್ಕ.
ಕೊಟ್ಟಿದೇವ್ರಿ.
ಹಾ ಹಾ ನಿನ್ ಹೆಸರೇನಯ್ಯ?
ದುಂಡವ್ರು.
ದುಂಡವ್ವ ನುಲಿ.
ಹೌದು.
ಹಾ ಹಾ ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತಾರೆ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡ್ಬ್ಯಾಡ್ರಿ.
ಹಾ ಹಾ ಹಾ
ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ, ಹಡಿದವ್ರ ಎಲ್ಲ ದುಡ್ದು ಹೊಟ್ಟೆ ತುಂಬ.
ಹಾ ಹಾ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾ, ಅನುಕೂಲ ಆಗೈತಿ.
ಹಾ
ಸುಟ್ಟ ಟೂರ್ ಮಂದಿ ತಗೋ, ನೀ ಸುಟ್ಟ ಟೂರ್ ತಗೋ,
ಹಾ ಏ ಸುಡ್ಡಾಟೆ ಅವ್ರ ಎಲ್ಲಾರು ಕೊಟ್ಟು.
ಹಾ, ಕಾಕೊಂಡ್ ಕಾಕು, ನೀವು ಹೋಗ್ಬೇಕ.
ಸುಟ್ಟ ಟೂರ್ ತಗೋ.
ಏ ಬರ.
ಹಾ, ನಿಮ್ಮ ಹೆಸ್ ಹೇಳ್ರಿ.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದ್ ಮಾಡ್ಯಾನ.
ಅಂತ ಸಿದ್ದರಾಮಯ್ಯ ನಮ್ಗ ಒಳ್ಳೇದ್ ಮಾಡ್ಯಾನ್ರಿ.
ಹಾ ರೀ.
ನಾ ಮುತ್ತದಾರಿ ಮಾಡೇನಿ ಉರ್ಮಲ್ ಹಾಕೊಂಡ್ ಲಕ್ಷ್ಮೀ ಗುಡಿಯಾಗ್ರಿ.
ಹಾ, ನಿಮಗೆ ಎಷ್ಟು ಕಂತ್ ಬಂದಾವ್ರಿ?
ಹೋಳಿಗೆ ಊಟ ಹಾಕಿ.
ಮೂರ್ ಹತ್ತು ಗಂಟೆ
ಹತ್ತು ಕಂತ್ ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಕುಡಿ ನಾ ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಳಗದವ್ರು ಕೂಡಿ ಮಾಡಾಕತ್ತೀವಿ.
ಹಾ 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 ಹಾ
ನಮ್ ಸುಟ್ಟ ಟೂರ್
ಶಾಂತಾಕ್ರ ಕರಿ ಇಲ್ಲ.
ಒಟ್ಟು ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಸಿದ್ದರಾಮಯ್ಯ, ನಮ್ ನಮ್ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು,
ಹಾ, ಆಯ್ತು ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ ಸಿದ್ದರಾಮಯ್ಯ.
ನಿಮ್ಮ ಹೆಸರೇನ್ರಿ?
ಲಕ್ಕವ ಹಟ್ಟಿ ಮನಿ.
ಹಾ ಹಾ ಆಯ್ತು.
ಹ್ಮ್, ಅವ್ರ ಇಲ್ಲ.